ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ಏನು ವ್ಲಾಗ್ ಮಾಡ್ತಾಯಿದ್ದೀನಿ ಅಂದರೆ, ಆಲ್ರೆಡಿ ನಿಮಗೆ ತಮ್ನೈಲ್ ನೋಡಿ ಗೊತ್ತಾಗಿರುತ್ತೆ. ಹೌದು, ಇವತ್ತು ಐಫೋನ್ ತಗೊಳ್ಳೋಣ ಅಂತ ಹೋಗ್ತಾಯಿದ್ದೀನಿ. IPhone 16 Pro. First time ನಾನು ಈ ಥರ ನನಗೆ ಅಂತ ಸೆಲ್ಫ್ ಗಿಫ್ಟ್ ಮಾಡ್ಕೊತಾ ಇರೋದು. ನನ್ನ ಬರ್ಡೇ ಆಯ್ತಲ್ಲ, ಸೊ ಬರ್ಡೇಗೆ ಅಂತ ಅಂದ್ಬಿಟ್ಟು ನಾನು ನನಗೆ ಅಂತ ಐಫೋನ್ ಗಿಫ್ಟ್ ಕೊಡಿಸ್ತಾ ಇದ್ದೀನಿ. ನನಗೇ ನಾನು ದುಡ್ದಿರೋ ದುಡ್ಡಲ್ಲಿ ಐಫೋನ್ ತಗೊಳ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ. ಹೇಗೆ ನನಗೆ ಯಾವ ಕಲರ್ ತೊಗೋಬೇಕು ಏನು ಏನು ಗೊತ್ತಿಲ್ಲ. ನಂದು ಬ್ಲ್ಯಾಕ್ ಅಂತ ಇದ್ದರು, ನಾನು ಗೋಲ್ಡ್ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅಲ್ಲಿ ಹೋದ್ಮೇಲೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತಗೊತೀನಿ. ಸುಮಾರು ಕಡೆ ಕೇಳ್ಕೊ ಬಂದಿದ್ದಾರೆ ಆಫರು, ಕ್ಯಾಶ್ ಬ್ಯಾಕ್ ಎಲ್ಲ ಯಾವ ಕಾರ್ಡಲ್ಲಿ ಚೆನ್ನಾಗಿರುತ್ತೆ ಅಂತೆಲ್ಲ. ಫುಲ್ ಏನು ಕ್ಯಾಶ್ ಕೊಟ್ಟು ತೊಗೊತಾ ಇಲ್ಲ, ಹಾಫ್ ಕ್ಯಾಶು ಹಾಫ್ EMI. ಅಷ್ಟೊಂದು ದುಡ್ಡೆಲ್ಲ ಏನು ಒಂದೇ ಸಲ ಕೊಡೋದು ಬೇಡ, EMI ಹಾಕ್ಸ್ಕೊಳ್ಳೋಣ ಅಂತ ನೋ ಕಾಸ್ಟ್ EMI ಹಾಕಿಸ್ಕೊತಾ ಇದ್ದೀನಿ. ಇನ್ನು ಹಾಫ್ನ ನಾನು ಪೇ ಮಾಡ್ತಾಯಿದ್ದೀನಿ. ಅಂದರೆ ನಾನು ದುಡ್ದಿರೋ ದುಡ್ಡಲ್ಲಿ ಫಸ್ಟ್ ಟೈಮ್ ಈ ಥರ ತೊಗೊತಾ ಇರೋದು. ಫುಲ್ಲು ಖುಷಿ ಇದೆ. ಅನ್ಕೋಬೋದು ಬೇರೆಯವರು ಅಷ್ಟೊಂದು ದುಡ್ಡನ್ನ ಫೋನ್ ಮೇಲೆ ಇನ್ವೆಸ್ಟ್ ಮಾಡ್ತಾಳಲ್ಲ ಅಂತ, ಬಟ್ ಅದು ನನಗೆ ಅಗತ್ಯ ಇರೋದಕ್ಕೆ ನಾನು ತಗೊತಾ ಇರೋದು. ಈ ಫೋನೂ ಚೆನ್ನಾಗಿದೆ, ಐಫೋನ್ 12, ಬಟ್ ಸ್ವಲ್ಪ ಅಪ್ಡೇಟ್ ಆಗೋಣ ಅಂತ. ನಾನು ವರ್ಕ್ ಮಾಡೋದೇ ಈಗ ನನ್ನ ವರ್ಕ್ ಅಂತ ಅಂದ್ರೇ ನಂದು ಕೊಲ್ಯಾಬ್ರೇಷನ್ನು ಮತ್ತು ವೀಡಿಯೋಸ್ ಮಾಡೋದು, ಯೂಟ್ಯೂಬ್ ವೀಡಿಯೋಸು, ಇನ್ಸ್ಟಾಗ್ರಾಮ್ ವೀಡಿಯೋಸ್, ಅದೇ ನಂದು ಇನ್ಕಮ್ಮು ಅದೆಲ್ಲ. ಸೊ ಹಾಗಾಗಿ ಕ್ವಾಲಿಟಿ ಚೆನ್ನಾಗಿದ್ರೆ ವೀಡಿಯೋದು ಕ್ಲಾರಿಟಿ ಎಲ್ಲನೂ ಜನ ಚೆನ್ನಾಗಿ ನೋಡ್ತಾರೆ. ಸೊ ಹಾಗಾಗಿ ನನಗೆ ಅಗತ್ಯ ಇರೋದ್ರಿಂದ ನಾನು ಬೈ ಮಾಡ್ತಾಯಿದ್ದೀನಿ ಅಷ್ಟೇ. ಸುಮ್ಮನೆ ನಾರ್ಮಲ್ಲಾಗಿ ಯೂಸ್ ಮಾಡೋರೇ ತಗೊತಾರೆ. ಸೊ ನಾನು ತಗೊಳ್ಳೋದ್ರಲ್ಲಿ ತಪ್ಪಿಲ್ಲ ಅಂತ ಅನಿಸ್ತು. ಹಾಗೆ ಸುಮಾರಷ್ಟು ಜನ ಅನ್ಕೋಬೋದು, ಅದರಲ್ಲೇ ಗೋಲ್ಡ್ ತೊಗೋಬೋದಿತ್ತು, ಫೋನೆಲ್ಲ ಅಷ್ಟೊಂದು ದುಡ್ಡಿಂದ ಯಾಕೆ ಅಷ್ಟೊಂದು ಯಾಕೆ ಇನ್ವೆಸ್ಟ್ ಮಾಡಬೇಕು ಅಂತ. ಗೋಲ್ಡಲ್ಲಿ ಅಷ್ಟಾಗಿ ಇಂಟ್ರೆಸ್ಟ್ ಇಲ್ಲ, ಇದೆ ಇಲ್ಲ ಅಂತಲ್ಲ, ಅಷ್ಟೊಂದಿಲ್ಲ. ಹಾಗೆಯೇ ಗೋಲ್ಡ್ ಆದರೆ ದುಡ್ಡು ಜಾಸ್ತಿ ಆಗ್ತಾ ಹೋಗತ್ತೆ ಅಂತೆಲ್ಲ ಹೇಳ್ತಾರೆ. ಇರೋ ಗೋಲ್ಡ್ನೇ ಅಷ್ಟಾಗಿ ಯೂಸ್ ಮಾಡಲ್ಲ, ಇದು ನೀಡಿತ್ತು ಹಂಗಾಗಿ ತಗೊತಾ ಇದ್ದೀನಿ ಅಷ್ಟೇ. ನಂದು ಹಳೆ ಫೋನು ಸ್ವಲ್ಪ ಬಿದ್ದು ಸ್ವಲ್ಪ ಒಡೆದೋದಂಗಾಗಿತ್ತು, ಹಂಗಾಗಿ ಬೇರೆ ತಗೊಳ್ಳೋಣ ಅಂತ. ಹಾಗೇನೂ ನನಗೆ ತುಂಬ ದಿನದಿಂದ ಆಸೆ ಇತ್ತು. ಇದು ನಂದು ಮುಂಚೆ ಇದ್ದಿದ್ದು ಐಫೋನ್ 12, 2 ಕ್ಯಾಮ್ರಾದು. ಸೊ 16 Pro 3 camera ಇರೋದು ತಗೋಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಸೊ ಹಾಗಾಗಿ ಇವತ್ತು ತಗೊತಾ ಇದ್ದೀನಿ. ಆಮೇಲಿಂದ ಏನು ಅಂದರೆ, ನನಗೆ ಒಬ್ಬೊಬ್ಬರಿಗೆ ಐಫೋನ್ ಅಷ್ಟು ಇಷ್ಟ ಆಗಲ್ಲ, ಅದರಲ್ಲಿ ಏನು ಆ್ಯಪ್ಸು ಅಪ್ಲೋಡ್ ಮಾಡ್ಕೊಳ್ಳೋಕ್ಕಾಗಲ್ಲ, ಇನ್ಸ್ಟಾಲ್ ಮಾಡೋಕ್ಕಾಗಲ್ಲ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆ ಥರ ಎಲ್ಲ ಏನು ಪ್ರಾಬ್ಲಮ್ ಅಂತ ಅನಿಸಿಲ್ಲ. ನಾನು ಐಫೋನ್ ಯೂಸ್ ಮಾಡೋಕ್ಕಿಂತ ಮುಂಚೆ ನಾನೂ ಅದೇ ಹೇಳ್ತಾ ಇದ್ದೆ, ನಂಗೆ ಐಫೋನ್ ಇಷ್ಟ ಇಲ್ಲ ಅಂತ. ಬಟ್ ಒಂದು ಸಲ ಐಫೋನ್ ತಗೊಂಡ್ಮೇಲೆ ಬೇರೆದಕ್ಕೆ ಹೋಗೋಕ್ಕೆ ಮನಸ್ಸೇ ಬರಲ್ಲ, ಬೇರೆ ಫೋನ್ ತಗೊಳ್ಳೋಣ ಅಂತ ಅನ್ಸೋದೇ ಇಲ್ಲ. ಸುಮಾರಷ್ಟು ಜನ ಹೇಳಿದ್ರು ಸ್ಯಾಮ್ಸಂಗ್ ತಗೋ, S24 ultra ಅದೆಲ್ಲ, ಆಮೇಲೆ ಗೂಗಲ್ ಪಿಕ್ಸೆಲ್ ತಗೋ ಅಂತೆಲ್ಲ. ಬಟ್ ಅದೇನೋ ಐಫೋನ್ ತಗೊಂಡ್ಮೇಲೆ ಬೇರೆದಕ್ಕೆ ಹೋಗೋಕ್ಕೆ ಮನಸ್ಸೇ ಇಲ್ಲ ನನಗೆ ಅಂತಲ್ಲ, ನಂದೀಪ್ಗೂ ಅಷ್ಟೇ. Nandeep ಹತ್ರ 11 ಏನೋ ಇತ್ತು. ಇವಾಗ ನಂದು 12 ಅವನಿಗೆ ಕೊಡ್ತಾಯಿದ್ದೀನಿ. ಸೊ ಪಾಪ ಅವನು, ನಾನು ಯಾವ್ದು ಕೊಡ್ತೀನೋ ಅದನ್ನು ಯೂಸ್ ಮಾಡ್ತಾ ಇರ್ತಾನೆ. ನಾನೇ ತಗೋಬೋದು, ನಿನಗೆ ತಗೊಳಕ್ಕೆ ಬಿಟ್ಟು ನಾನು ನಿನ್ನ ಫೋನ್ ಯೂಸ್ ಮಾಡಬೇಕು ಅಂತ ಹೇಳ್ತಾ ಇದ್ದ. ಬಟ್ ಅವ್ರೇನು ಅಷ್ಟಾಗಿ ಫೋನ್ ಯೂಸ್ ಮಾಡಲ್ಲ, ಅಂದರೆ ವೀಡಿಯೋಗಾಗಲಿ ಫೋಟೋ ತಕ್ಕೊಳ್ಳೋಕ್ಕಾಗಲಿ ಅದಕ್ಕೆಲ್ಲ ಯೂಸ್ ಮಾಡಲ್ಲ. ಬರೀ ಕಾಲ್ ರಿಸೀವ್ ಮಾಡೋದು, ಮೆಸೇಜಸ್, ಕಾಲು ಮೆಸೇಜಸ್ಸು, ಇನ್ಸ್ಟಾ ಅದೆಲ್ಲ ಸ್ವಲ್ಪ ಯೂಸ್ ಮಾಡೋಕ್ಕಷ್ಟೇ. ಸೊ ಹಾಗಾಗಿ ಸಾಕು ಆ ಫೋನ್ ಅಂತ ಅಂದ್ಬಿಟ್ಟು ಅದನ್ನು ಯೂಸ್ ಮಾಡ್ತಾರೆ. ಇವಾಗ ಹೋಗೋಣ, ಟೈಮ್ ಆಯಿತು. ಅಲ್ಲೆಲ್ಲ ಯಾವ ಥರ ಇರುತ್ತೆ, ಒಂಥರ ಖುಷಿ ಅಂದರೆ ಖುಷಿ ಆಗ್ತಾಯಿದೆ ತಗೊಳ್ಳೋಕ್ಕೆ. ಆ್ಯಕ್ಚುಲಿ ಬರ್ಡೇ ಮುಂಚೆನೇ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಟೈಮೇ ಆಗ್ತಾಯಿರಲಿಲ್ಲ, ಊರಿಗೆ ಹೋಗೋದು, ಫಂಕ್ಷನ್ ಅದು ಇದು ಅಂತ ಆಗೋಯ್ತು. ಸೊ ಫೈನಲಿ ಬರ್ಡೇ ಆದಮೇಲೆ ನಾನು ಸೆಲ್ಫ್ ಗಿಫ್ಟ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಹೋಗೋಣ, ಅಲ್ಲಿ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಜಯನಗರಿಗೆ ಹೋಗ್ತಾ ಇದ್ದೀವಿ. ನೆನ್ನೆ Nandeep ಒಂದಷ್ಟು ಕಡೆ ವಿಚಾರಿಸ್ಕೊಂಡು ಬಂದಿದ್ದರು. ಸಂಗೀತದಲ್ಲೇನೋ ಆಫರ್ ಇದೆ ಅಂತ ಅಂದರು, ಸಂಗೀತ ಮತ್ತು ಪೂರ್ವಿಕಾದಲ್ಲಿ. ಜಯನಗರಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಗೆ ಹೋಗ್ಬಿಟ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವಾಗ ಜಯನಗರಿಗೆ ಬಂದ್ವಿ. ಪವಿನೂ ಏನೋ ಕೆಲಸ ಇದೆ ಅಂತ ನಮ್ಮ ಜೊತೆಗೆ ಬಂದಿದ್ದ. ನಾವು ಬರೀ ಫೋನ್ ತೊಗೊಂಡು ಬರೋದಷ್ಟೇ, ಏನು ಒಂದು 10 ನಿಮಿಷದ ಕೆಲಸ ಅಂತ ಅಂದ್ಕೊಂಡು ಬಂದ್ವಿ. ಬಟ್ ಫುಲ್ ವೀಡಿಯೋ ನೋಡಿ ಎಷ್ಟು ಟೈಮ್ ಆಯಿತು ಅಂತ ಒಂದು ಫೋನ್ ತೊಗೊಂಡು ಬರೋ ಅಷ್ಟೊತ್ತಿಗೆ. ನಾವು 5 ಗಂಟೆಗೆ ಬಂದಿದ್ದು ಜಯನಗರ್ಗೆ. ಸಂಗೀತ ಹತ್ರ ಬಂದ್ವಿ. ಪವಿ ಅಂತೂ ಬೈತಾ ಇದ್ದ, ನನ್ನ ವೀಡಿಯೋ ಮಾಡೋಕ್ಕೆ ಕರ್ಕೊಂಡು ಬಂದಿದ್ದೀಯಾ ಅಂತ ಅಂದ್ಬಿಟ್ಟು. ಹಾಗೆಯೇ ಈ ಥರ ಫೋನ್ ತೊಗೊಳಕ್ಕೆಲ್ಲ ಹೋಗಬೇಕಾದ್ರೆ ಒಳಗೆ ಹೋಗೋದು ತಗೊಳ್ಳೋದು ಎಲ್ಲ ವೀಡಿಯೋ ಮಾಡಿಸ್ಕೊಂಡಿರ್ತಾರಲ್ಲ, ಆ ಥರ ನಾನು ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿಸ್ಕೊತಾ ಇದ್ದೆ. Nandeep ಬ್ಲ್ಯಾಕ್ ಕಲರ್ ತಗೋ ಅಂತ ಹೇಳ್ತಾಯಿದ್ರು. ನನಗೆ ಗೋಲ್ಡ್ ಇಷ್ಟ ಆಯಿತು, ಬ್ಲ್ಯಾಕ್ ಕಲರ್ ಚೆನ್ನಾಗಲ್ವೇನೋ ಅಂತ. ಬಟ್ ಗೋಲ್ಡು ಅಷ್ಟು ಶೈನಿಂಗ್ ಇರಲಿಲ್ಲ, ಒಂಥರ ಡಲ್ ಹೊಡಿತಾ ಇತ್ತು ಕಲರು. ಸೊ ಹಾಗಾಗಿ ಯಾವ್ದು ತಗೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇದ್ವಿ.
ಕನ್ಫ್ಯೂಷನ್ ಆಗ್ತಾಯಿತ್ತು ಯಾವ್ದು ತಗೊಳ್ಳಿ ಅಂತ ಅಂದ್ಬಿಟ್ಟು. ಒಂದು 5 ಕಲರ್ಸ್ ಅಷ್ಟೇ, ಬ್ಲ್ಯಾಕ್ ಒಂದು ಬಿಟ್ಟು ಇನ್ನೆಲ್ಲ ಲೈಟ್ ಕಲರ್ಸೇ, ಗೋಲ್ಡು ಮತ್ತು ಸಿಲ್ವರ್ ಈ ಥರ ಕಲರ್ಸ್ ಇತ್ತು. 16 ಪ್ಲಸ್ಸಲ್ಲಿ ನೋಡಿ ಎಂತೆಂಥ ಕಲರ್ ಬಿಟ್ಟಿದ್ದಾರೆ, dark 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 purple, dark blue, ಎಲ್ಲ ಒಂಥರ ಜಾತ್ರೆ ಕಲರು. ರೆಡ್ ಏನಾದರೂ ಇದ್ದಿದ್ರೆ ರೆಡ್ ತೊಗೊಬಿಡ್ತಾ ಇದ್ದೆ, ನಂಗೆ ರೆಡ್ ಕಲರ್ ಇಷ್ಟ. ನಂದು ಹಳೆ ಫೋನು ರೆಡ್ ಕಲರು.
ನಾನು ಗೋಲ್ಡ್ ತೊಗೋಬೇಕು ಅಂತ, ಇವ್ನು ಬ್ಲ್ಯಾಕ್ ತೊಗೋಬೇಕು ಅಂತ. 2 ವರ್ಷ ಆದಮೇಲೆ ಆ ಫೋನ್ ಇವನಿಗೆ ಕೊಡ್ತೀನಲ್ಲ, ಅದಕ್ಕೆ ಗೋಲ್ಡ್ ಆದರೆ ಇವನಿಗೆ ಸೂಟ್ ಆಗಲ್ವಲ್ಲ, ಅದಕ್ಕೆ ಬ್ಲ್ಯಾಕ್ ತಗೋ ಅಂತ ಹೇಳ್ತಾರೆ ಅಲ್ಲ. ಸಂಗೀತದಲ್ಲಿ ಸ್ವಲ್ಪ ಜಾಸ್ತಿ ಹೇಳ್ತು, ಅದಕ್ಕೆ ಇವಾಗ ಪೂರ್ವಿಕಾಗಿ ಬಂದ್ವಿ. ಯಾವ್ದ್ರಲ್ಲಿ ಕೊಡ್ತೀನಿ?
ಸಂಗೀತದಲ್ಲಿ ICICI credit ಕಾರ್ಡಿಗೆ 4000 ಇತ್ತು. 6 ಮಂತ್ಸ್ ಮಾತ್ರ ಝೀರೋ ಕಾಸ್ಟ್ EMI, ಅದಕ್ಕಿಂತ ಜಾಸ್ತಿ ಹಾಕಿಸ್ಕೊಂಡ್ರೆ ಝೀರೋ ಕಾಸ್ಟ್ EMI ಇಲ್ಲ. ಝೀರೋ ಕಾಸ್ಟ್ EMI ಬೇಕು ಅಂತ ಅಂದರೆ ನಿಮಗೆ ಕ್ಯಾಶ್ ಬ್ಯಾಕ್ ಸಿಗಲ್ಲ ಅಂತ ಹೇಳಿದ್ರು. ಸೊ ನಾವು ಮುಂಚೆನೇ ಕೇಳಿದಾಗ ಆ ಥರ ಏನು ಹೇಳಿರಲಿಲ್ಲ, ಆಮೇಲೆ ಹಂಗಂದರು. ಸೊ ಹಾಗಾಗಿ ಪೂರ್ವಿಕಾಗೆ ಬಂದ್ವಿ. ಜಯನಗರ್ ಪೂರ್ವಿಕಾದಲ್ಲಿ ಈ ಆಫರ್ ಇರಲಿಲ್ಲ, ಅದಕ್ಕೆ RBI ಲೇಔಟಲ್ಲಿ ಪೂರ್ವಿಕಾ ಮೊಬೈಲ್ಸ್ ಇದೆ, ಅಲ್ಲಿಗೆ ಬಂದ್ವಿ. ಅಲ್ಲಿಗೆ ಫೋನ್ ಮಾಡಿ ಕೇಳಿದರು Nandeep, ಇಲ್ಲಿ ಕಡಿಮೆ ಇದೆ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಇಲ್ಲಿ 4000 ಕ್ಯಾಶ್ ಬ್ಯಾಕು ಮತ್ತು ಝೀರೋ ಕಾಸ್ಟ್ EMI ನೀವು ಅಪ್ ಟು 24 ಮಂತ್ಸ್ವರೆಗೂ ಹಾಕಿಸ್ಕೊಳ್ಬೋದು, ಆ ಆಫರ್ ಇತ್ತು.
ಡೆಮೋ ಪೀಸಸ್ ಇಟ್ಟಿರ್ತಾರಲ್ಲ, ಅದರಲ್ಲಿ ಚೆಕ್ ಮಾಡ್ತಾಯಿದ್ವಿ ಕ್ಲಾರಿಟಿ ಎಲ್ಲ ಹೇಗಿದೆ ಅಂತ. ಈ ಥರ ಇಟ್ಟಿರ್ತಾರಲ್ಲ, ಇದನ್ನೆಲ್ಲ ಕಂಪ್ನಿಯವ್ರು ಫ್ರೀಯಾಗಿ ಕೊಟ್ಟಿರ್ತಾರೆ ಈ ಶಾಪ್ ಅವ್ರಿಗೆ. ಆಮೇಲಿಂದ ಏನು ಮಾಡ್ತಾರೆ, ಇದನ್ನ ಇವರೇ ಇಟ್ಕೊತಾರ ಅಂತ ಯೋಚನೆ ಮಾಡ್ತಾಯಿದ್ದೆ.
ಹಾಯ್ ಫ್ರೆಂಡ್ಸ್, ನೋಡಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕರ್ಕೊಬಂದು ಯಾವ ರೀತಿ ಕ್ಯಾಮ್ರಾ ಹಿಡಿಸ್ತಾ ಇದ್ದಾಳೆ. ಇದು ನಮ್ಮ ಜೀವನ.
ಇದು ನಿಂದ್ರಲ್ಲಿಲ್ಲ. ಫೈನಲಿ ನಾನು iPhone 16 Pro ತೊಗೊಬಿಟ್ಟೆ. ನನಗೆ ನಂಬೋಕ್ಕಾಗ್ತಾಯಿಲ್ಲ ನಾನು iPhone 16 Pro ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಏನು ಗೊತ್ತಾ, ನಾವು ದುಡ್ದಿರೋ ದುಡ್ಡಲ್ಲಿ ಈ ಥರದ್ದು ಒಂದು ದೊಡ್ಡ ಅಮೌಂಟ್ ಏನಾದರೂ ತಗೋತೀವಲ್ಲ, ಆವಾಗ ಆಗೋ ಒಂದು ಖುಷಿ ಮತ್ತು ತೃಪ್ತಿ ಇನ್ಯಾವುದ್ರಲ್ಲೂ ಆಗಲ್ಲ ಅಂತ ಅನಿಸುತ್ತೆ. ನಾನೇನು ಫುಲ್ ಕ್ಯಾಶ್ ಕೊಟ್ಟು ತಗೊಂಡಿಲ್ಲ ಅಂದರೂ ಅರ್ಧ ಕ್ಯಾಶ್ ಕೊಟ್ಟು ತಗೊಂಡಿದ್ರು EMI ಕಟ್ಟೋದು ನಾನೇ ಅಲ್ವಾ, ಹಾಗಾಗಿ ನಂಗೆ ಸಖತ್ತು ಖುಷಿ ಆಯಿತು. ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮಿಂದ, ನಿಮ್ಮ ಸಪೋರ್ಟಿಂದ. Thank you, thank you, thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ತುಂಬ ಜನ ಅನ್ಕೋಬೋದು ನನಗೆ ಆ್ಯಟಿಟ್ಯೂಡ್ ಅಂತ. ನನ್ನ ಜೊತೆ ಒನ್ ಟೈಮ್ ನೀವು ಮಾತಾಡಿ ನೋಡಿ, ನನ್ನ ಆ್ಯಟಿಟ್ಯೂಡ್ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಆ್ಯಟಿಟ್ಯೂಡ್ ನಂದು ಅಂತ ಅಂದ್ಬಿಟ್ಟು. ನನ್ನ ಜೊತೆ ಜಗಳ ಮಾಡಿರೋರ್ನು ಹೋಗಿ ನಾನೇ ಮಾತಾಡ್ಸ್ಬಿಡ್ತೀನಿ, ಆ ಥರ ಆ್ಯಟಿಟ್ಯೂಡ್ ನಂದು. ನಾನು ವರ್ಕ್ ಮಾಡಬೇಕಾದ್ರೆ ಒಳ್ಳೆ ಸ್ಯಾಲ್ರಿನೇ ಬರ್ತಾಯಿತ್ತು, ಬಟ್ ನಂಗೆ ಐಫೋನ್ ತೊಗೋಬೇಕು ಅಂತ ಯಾವಾಗಲೂ ಅನಿಸಿರಲಿಲ್ಲ. ಯಾಕಂದರೆ ಅವಾಗ ನೀಡಿರಲಿಲ್ಲ ನನಗೆ, ವೀಡಿಯೋಸ್ ಏನೂ ಮಾಡ್ತಾಯಿರಲಿಲ್ಲ ಆವಾಗ. ಮ್ಯೂಸಿಕಲಿ ಅನ್ನೋ ಒಂದು ಲಿಪ್ಸಿಂಕ್ ಮಾಡೋ ಆ್ಯಪ್ ಬಂದಿದ್ದೆ ನಾನು ಸೆಕೆಂಡ್ ಕಂಪ್ನಿಗೆ ಸೇರಿದಾಗ 2017 ಅನಿಸುತ್ತೆ. ನನ್ನ ಹತ್ರ ಇನ್ಸ್ಟಾಗ್ರಾಮ್ ಅಕೌಂಟು ಇರಲಿಲ್ಲ ಆವಾಗ, ಪ್ರೈವೇಟ್ ಅಕೌಂಟ್ ಮಾಡ್ಕೊಂಡಿದ್ದೆ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಪಬ್ಲಿಕ್ ಅಕೌಂಟ್ ಮಾಡ್ಕೊಂಡಿದ್ದು ನಾನು. ಸೊ ಇವಾಗ ನೀಡಿತ್ತು, ಹಾಗಾಗಿ ತಗೊಂಡೆ. ನನ್ನ ಹಸ್ಬೆಂಡ್ ಸಪೋರ್ಟ್ ಇಲ್ಲ ಅಂತ ಅಲ್ಲ, ಇದನ್ನು ತಗೊಳ್ಳೋಕ್ಕೆ ನನ್ನ ಹಸ್ಬೆಂಡ್ ಸಪೋರ್ಟ್ ತುಂಬಾ ಇದೆ. ಪ್ರತಿಯೊಂದು ಕೊಲ್ಯಾಬ್ರೇಷನಲ್ಲೂ ತುಂಬಾ ಹೆಲ್ಪ್ ಮಾಡಿದ್ದಾನೆ. ನನಗೆ ಯಾವುದಾದ್ರೂ ಕೊಲ್ಯಾಬ್ರೇಷನ್ ಬಂದ ತಕ್ಷಣ ನಾನು ಅವನಿಗೇ ಫಸ್ಟ್ ಹೇಳೋದು, ಹಿಂಗೆ ಬಂದಿದೆ ಮಾಡಲಾ ಅಂತ ಅಂದ್ಬಿಟ್ಟು. ಹ್ಞೂ ಮಾಡು ಅಂತ. ಆ್ಯಕ್ಚುಲಿ ನಾನು 16 ತಗೊಳ್ಳೋಣ ಅಂತ ಇದ್ದೆ. ಅವನು ನಿಂಗೆ ಮುಂಚೆಯಿಂದನೂ 3 ಕ್ಯಾಮ್ರಾ ಇರೋದು ತಗೋಬೇಕು ಅಂತ ತುಂಬ ಆಸೆ ಅಲ್ವಾ, 16 ಪ್ರೋನೇ ತಗೋ ಅಂತ ಹೇಳಿದ್ದು. ನಮ್ಮನೇಲಿ ನನ್ನ ದುಡ್ಡು ಅವನ ದುಡ್ಡು ಅಂತ ಏನೂ ಇಲ್ಲ, ಯಾರದೇ ದುಡ್ಡಾದರೂ ನಮ್ಮ ದುಡ್ಡು ಅಂತ ಅಂದ್ಕೊತೀವಿ. ಹಾಗೆಯೇ ನಿನ್ನ ದುಡ್ಡಿದೆಯಾ ನನಗೆ ಕೊಡು, ನನಗೆ ಬೇಕು ಅಂತ ಅಂದಿದ್ರೆ ನಾನು ಏನು ಮಾಡಬೇಕಾಗಿತ್ತು, ಅವಾಗ ಕೊಡಲೇಬೇಕಾಗಿತ್ತು, ಏನೂ ಮಾಡೋ ಆಪ್ಷನ್ ಇರಲಿಲ್ಲ. ಬಟ್ ಇವನು ಹಾಗೆ ಮಾಡಲಿಲ್ಲ, ನೀನು ಇಷ್ಟಪಟ್ಟಿದ್ಯಾ ತಗೋ ಅಂತ ಹೇಳ್ದ. ನೀವು ಅನ್ಕೋಬೋದು ಕೊಲ್ಯಾಬ್ರೇಷನಲ್ಲೇ ಇಷ್ಟೊಂದು ದುಡ್ಡು ಬರುತ್ತಾ ಅಂತ. ಬರೀ ಕೊಲ್ಯಾಬ್ರೇಷನ್ ದುಡ್ಡಲ್ಲ ಇದು, ಬರೀ ಕೊಲ್ಯಾಬ್ರೇಷನ್ 10-20% ಏನೋ ಇರ್ಬೋದಷ್ಟೇ. ನಾನು ಸ್ಯಾರೀಸ್ ಬಿಸ್ನೆಸ್ ಮಾಡ್ತೀನಿ, ಸ್ಯಾರೀಸ್ ಸೇಲ್ ಮಾಡ್ತೀನಿ, ನಿಮಗೆ ಗೊತ್ತಿರುತ್ತೆ. ಅದರಲ್ಲೂ ಕೂಡ ನಾನು ಕಷ್ಟಪಟ್ಟು ದುಡ್ದಿದ್ದೀನಿ. ಇದು ಬಾಕ್ಸ್ ಓಪನ್ ಮಾಡೋಕ್ಕಿಂತ ಮುಂಚೆನೇ ಮಾಡಿದ ವೀಡಿಯೋ. ಐಫೋನ್ ಬಾಕ್ಸ್ ನಾನು ಓಪನ್ ಮಾಡಲಾ ಮಾಡಲಾ ಅಂತ ಪವಿ ಹೇಳ್ತಾ ಇದ್ದ. ನಾನು ಅದಕ್ಕೆ ಓ ನೀನು ಏನಾದರೂ ಓಪನ್ ಮಾಡಿದ್ರೆ ನಾನು ಇಲ್ಲೇ ಬಿದ್ದು ಒದ್ದಾಡ್ಬಿಡ್ತೀನಿ ಅಂತ ಹೇಳ್ತಾ ಇದ್ದೆ.
ಒದ್ದಾಡ್ಬಿಡ್ತೀನಿ ಇಲ್ಲೆಲ್ಲ.
ಒದ್ದಾಡೋದು ನಾನು ನೋಡಬೇಕು.
ಪೂರ್ವಿಕಾದಲ್ಲಿ ಯಾರೇ ಫೋನ್ ತೊಗೊಂಡ್ರು ಅದನ್ನ ಬಿಲ್ಲಿಂಗ್ ಎಲ್ಲ ಆದಮೇಲೆ ಅದು ಕೊಡ್ತಾರಲ್ಲ, ಆವಾಗ ಗಂಟೆ ಹೊಡೆದು ಅಲ್ಲಿರೋರೆಲ್ಲ ಕ್ಲ್ಯಾಪ್ಸ್ ಮಾಡ್ತಾರೆ. ನಾನೊಂದು 10-15 ಜನಕ್ಕೆ ಹೊಡೆದಿದ್ದೀನಿ. 6 ಗಂಟೆಗೇನೋ ಹೋಗಿದ್ದು ಶಾಪ್ಗೆ, 9 ಓ ಕ್ಲಾಕ್ ಆಯಿತು. ಡೇಟಾ ಟ್ರಾನ್ಸ್ಫರ್ ಆಗೋದೇ ಒಂದು 2 ಅವರ್ಸ್ ಆಗೋಯಿತು. ನಾನು ಎಲ್ರಿಗೂ ಹೇಳ್ಕೊಂಡು ನನಗೆ ಜೋರಾಗಿ ಕ್ಲ್ಯಾಪ್ ಮಾಡಬೇಕು, ನಾನು ಎಲ್ರಿಗೂ ಕ್ಲ್ಯಾಪ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿಸ್ತಾ ಇದ್ದೆ.
ಈ ಯೂಟ್ಯೂಬಿಗೆ ಹಾಕ್ಯತಾಳಂತೆ.
ಇದನ್ನೇ ಹಾಕ್ತೀನಿ. ಸೊ ವಿಡಿಯೋ ಎಲ್ಲನೂ ನೋಡಿದ್ರಲ್ಲ, ನನಗೇನೆ ಈ ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ತುಂಬ ಖುಷಿ ಆಗ್ತಾಯಿತ್ತು. ಒಂಥರ ಫುಲ್ ಖುಷೀಲಿ ಮಾಡಿದ್ದಂಥ ವಿಡಿಯೋ, ಅಂದರೆ ಖುಷೀಲಿ ಎಡಿಟ್ ಮಾಡಿದಂಥ ವಿಡಿಯೋ ಇದು ಅಂತಲೇ ಹೇಳ್ಬೋದು. ಸೊ ಅವತ್ತು ನಾವು ಮನೆಗೆ ಬರೋ ಅಷ್ಟೊತ್ತಿಗೆ 9:30 10 ಓ ಕ್ಲಾಕ್ ಆಗಿದ್ದರಿಂದ ಅವತ್ತು ನನಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ವಿಡಿಯೋ. ಹಾಗಾಗಿ ನೆಕ್ಸ್ಟ್ ಡೇ ಮಾಡ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ಹಳೆ ಫೋನಲ್ಲೇ ವಿಡಿಯೋ ಮಾಡ್ತಾ ಇರೋದು, ಹೊಸ ಫೋನಿಗೆ ಇನ್ನೂ ಬ್ಯಾಕ್ ಕೇಸು ಸ್ಕ್ರೀನ್ ಗಾರ್ಡು ಏನೂ ಹಾಕ್ಸಿಲ್ಲ. ಹಾಗಾಗಿ ಫುಲ್ ಭಯ ಏನಾದರೂ ಬಿದೋದ್ರೆ ಅಂತ ಅಂದ್ಬಿಟ್ಟು. ಈ IPhone 16 Pro ಸ್ಕ್ರೀನಿಗೇನೆ ಹತ್ತತ್ರ 75,000 ಅಂತೆ. ಏನೋ OLEDನೋ QLED screen ಅಂತನೋ ಏನೋ ಹೇಳಿದ್ರು, ನಂಗೆ ಅಷ್ಟಾಗಿ ಗೊತ್ತಿಲ್ಲ. ಸೊ ನಂಗೆ ಅದಕ್ಕೆ ಭಯ ಫುಲ್ಲು. ಹಿಂಗೆ ಎರಡು ಕೈಯಲ್ಲೂ ಎತ್ಕೊಂಡಿಡೋದು, ಎರಡು ಕೈಯಲ್ಲೂ ಎತ್ತಿ ಈ ಕಡೆಗಿಡೋದು ಹಂಗೆ ಮಾಡ್ತಾಯಿದ್ದೀನಿ. ಸಿಮ್ ಎಲ್ಲನೂ ಹಾಕಿಸ್ಕೊಂಡಿದ್ದೀನಿ. ಆದ್ರೂ ಕೂಡ ಇನ್ಸ್ಟಾಗ್ರಾಮ್ ಎಲ್ಲನೂ ಹಳೆ ಫೋನಲ್ಲೇ ಯೂಸ್ ಮಾಡ್ತಾಯಿದ್ದೀನಿ. ಬರೀ ಫೋನ್ ಬಂದರೆ ಮಾತ್ರ ನಾನು ಆ ಫೋನ್ನ ಯೂಸ್ ಮಾಡ್ತಾ ಇರೋದು. ನಾಳೆ ಹಾಕಿಸ್ಕೊಳ್ಬೇಕು. Nandeepಗೂ ಸ್ವಲ್ಪ ಹುಷಾರಿರಲಿಲ್ಲ, ವಾಮಿಟು ಲೂಸ್ ಮೋಷನ್ ಆಗಿಬಿಟ್ಟಿತ್ತು, ಅವನು ಸುಸ್ತಾಗಿ ಹೋಗ್ಬಿಟ್ಟಿದ್ದಾರೆ. ಹಂಗಾಗಿ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಇವತ್ತೊಂಚೂರು ಪರವಾಗಿಲ್ಲ, ಆರಾಮಾಗಿದ್ದಾರೆ. ಸೊ ಹಂಗಾಗಿ ಹೊರಗಡೆ ಎಲ್ಲೂ ಹೋಗಿಲ್ವಲ್ಲ, ನಾಳೆ ಹಾಕಿಸ್ಕೊಳ್ಬೇಕು ಸ್ಕ್ರೀನ್ ಗಾರ್ಡು ಮತ್ತು ಬ್ಯಾಕ್ ಕೇಸ್ ಎಲ್ಲ. ಅಲ್ಲಿ 1299 ಹೇಳಿದ್ರು ಬ್ಯಾಕ್ ಕೇಸಿಗೆ, ಮತ್ತು ಸ್ಕ್ರೀನ್ ಗಾರ್ಡಿಗೂ ಕೂಡ ಜಾಸ್ತಿ ಹೇಳಿದ್ರು. ಹಂಗಾಗಿ ಅಲ್ಲಿ ಹಾಕಿಸ್ಲಿಲ್ಲ, 350ಗೆ 400ಗೆಲ್ಲ ಸಿಗುತ್ತಲ್ಲ ಅಂತ ಅಂದ್ಬಿಟ್ಟು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you so much for watching this video. Love you all, tata, bye. Subscribe ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಪ್ಲೀಸ್.